Hi friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಬೊಮ್ಮನಹಳ್ಳಿ ಹತ್ರ ಬರೋ ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಅವ್ರದ್ದು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಎಜುಕೇಷನ್ ಇಲ್ಲದೇ ಈ ರೀತಿ ಎಂಬ್ರಾಯ್ಡರಿ ಮಷಿನ್ನ ಒಂದು ಐದು ಅಡಿ ಜಾಗದಲ್ಲೇ ಇಟ್ಕೊಂಡು ನೀವು ಯಾವ ರೀತಿ ಬಿಸ್ನೆಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಿಸ್ನೆಸ್ನ ಮಾಡೋದಕ್ಕೆ ಯಾವುದೇ ಏಜ್ ಲಿಮಿಟ್ ಇಲ್ಲ, ಎಜುಕೇಷನ್ ಬೇಕಿಲ್ಲ. ಆದರೂ ಕೂಡ ತಿಂಗಳಿಗೆ ತರ್ಟಿ ತೌಸಂಡ್ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರದವರೆಗೆ ಯಾವ ರೀತಿ ಅರ್ನ್ ಮಾಡ್ಬೋದು ಅಂತ ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದು ಲೈಫ್ ಟೈಮ್ ಬಿಸ್ನೆಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಇದು ಮಾರ್ಕೆಟ್ನಲ್ಲಿ ಒಂದು ಟ್ರೆಂಡಿಂಗ್ ಇರುವಂತಹ ಬಿಸ್ನೆಸ್ ಕೂಡ ಆಗಿರುತ್ತೆ. ಸೊ ಇವತ್ತು ನಾನು ಬ್ಯಾಂಗ್ಳೂರ್ ಬೊಮ್ಮನಹಳ್ಳಿಯಲ್ಲಿ ಬರೋ ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಅನ್ನೋ ಕಂಪ್ನಿನಲ್ಲಿ ಇದ್ದೀನಿ. ಇಲ್ಲಿ ಇವ್ರ ಹತ್ರ ಸಿಗುವಂತಹ ತ್ರಿಬಲ್ ಆರ್ ಬ್ರ್ಯಾಂಡ್ನ ಎಂಬ್ರಾಯ್ಡರಿ ಮಷಿನ್ಗಳನ್ನ, ಅದು ಸಿಂಗಲ್ ಹೆಡ್ ಇರ್ಬೋದು, ಡಬಲ್ ಹೆಡ್ ಇರ್ಬೋದು, ಈ ತರ ಎಲ್ಲಾ ಮಷಿನ್ಗಳ ಮೂಲಕ ಯಾವ ರೀತಿ ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇವ್ರ ಹತ್ರ ಮಷಿನ್ಸ್ ಎಲ್ಲ starting two lakh fifty thousand ಇಂದನೂ start ಆಗುತ್ತೆ. ಟೋಟಲ್ ಇವ್ರ ಹತ್ರ ಐದು ರೀತಿಯ ಮಷಿನ್ ಮಾಡೆಲ್ಗಳು ಸಿಕ್ಕತ್ತೆ ಫ್ರೆಂಡ್ಸ್. ಈ ತರ ಮಷಿನ್ನಿಂದ ಎಲ್ಲ ರೀತಿಯ ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ಎಂಬ್ರಾಯ್ಡರಿಗಳನ್ನ ಮಾಡ್ಕೋಬಹುದು. ಸೀರೆಗಳು, ಚೂಡಿದಾರು, ಲೆಹೆಂಗಾ, ಗೌನು ಈ ಥರ ಎಲ್ಲಾದ್ರ ಮೇಲೂ ನೀವು ಎಂಬ್ರಾಯ್ಡರಿನ ಮಾಡ್ಕೋಬಹುದು. ಹಾಗೆ ಈ ಮಷಿನ್ಗೆ ಒಂದೇ ಸಲ ಬಂಡವಾಳ ಹಾಕಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಇವ್ರ ಹತ್ರ I M I option ಕೂಡ ಇದೆ. ಸೊ ಗೌರ್ಮೆಂಟಿಂದ ಲೋನ್ ಕೂಡ ಸಿಗತ್ತೆ. ಹಾಗೆ ಇವರೇ ಒಂದು ವಾರ ನಿಮಗೆ ಮಷಿನ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟು ಟ್ರೈನಿಂಗ್ ಕೂಡ ಕೊಡ್ತಾರೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸು ಗೊತ್ತಾಗುತ್ತೆ ಫ್ರೆಂಡ್ಸ್. ಇವ್ರದ್ದು ಕಂಪ್ನಿ ಬಂದು ಬ್ಯಾಂಗ್ಳೂರ್ನ ಬೊಮ್ಮನಹಳ್ಳಿಯಲ್ಲಿ ಲೊಕೇಟ್ ಆಗಿರುತ್ತೆ. ಆಪೋಸಿಟ್ ನಿಮಗೆ B B M P building ಹತ್ರನೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಬನ್ನಿ ಇವಾಗ ಇವ್ರ ಹತ್ರ ಏನೇನು ಫೆಸಿಲಿಟಿ ಇದೆ, ಯಾವ ಥರ ಮಷಿನ್ಸ್ ಇದೆ, ಯಾವ ರೀತಿ ರನ್ ಮಾಡ್ಬೋದು, ಏನೇನು ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ಎಂಬ್ರಾಯ್ಡರಿನ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ.
ಹಾಯ್ ಮ್ಯಾಮ್, ನಮಸ್ತೆ
ನಿಮ್ಮ ಕಂಪ್ನಿ ಡೀಟೇಲ್ಸ್ ಹೇಳಿ, ಎಲ್ಲಿ ಬರುತ್ತೆ ಅಂತ.
ಮ್ಯಾಮ್. ನಮ್ದು ಬಂದ್ಬಿಟ್ಟು ಬೊಮ್ಮನಹಳ್ಳಿಯಲ್ಲಿ ಬರುತ್ತೆ.
ಓಕೆ,
ಸೊ ಬೊಮ್ಮನಹಳ್ಳಿಯಿಂದ ನಿಮಗೆ B B M P office opposite ಇದೆ ನಮ್ದು ಮ್ಯಾಮ್.
ಓಕೆ, ನಿಮ್ಮ
ಬಂದ್ಬಿಟ್ಟು ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಅಂತ, ಆರ್ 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 ಅಂತ ಬರುತ್ತೆ.
ಓಕೆ.
ರೈಟ್ ರಿಯಲ್ ರಿವಾರ್ಡ್ ಅಂತ ಹೇಳಿ ಫುಲ್ ಫಾರ್ಮ್.
ಹ್ಮ್ ಏನು ನಿಮ್ದು ಸ್ಪೆಷಾಲಿಟಿ ಇದು ಕಂಪ್ನಿ ಬಂದು?
ಸೊ ನಮ್ದು ಮ್ಯಾಮ್ ಇದರಲ್ಲಿ ಮನೇಲೆ ಹೇಗ್ ವರ್ಕ್ ಮಾಡೋದು, ಇವಾಗ ಲೇಡೀಸು ಹೊರಗಡೆ ಹೋಗೋದಿಕ್ಕಾಗಲ್ಲ, ಸೊ ವರ್ಕ್ ಮಾಡೋದಿಕ್ಕಾಗಲ್ಲ, ಮನೆ ಕೆಲಸ ಇರುತ್ತೆ, ವರ್ಕ್ ಇರುತ್ತೆ, ಮಗು ಮಕ್ಳು ಇರ್ತವೆ, ಅವ್ರನ್ನ ನೋಡ್ಕೊಂಡು ನಾವು ಹೊರಗಡೆ ಹೋಗಿ ದುಡಿಬೇಕು ಅಂತ ಅಂದ್ರೆ ಹಾ ಮನೇಲೆ ವರ್ಕ್ ಮಾಡ್ಬೋದು.
ಓಕೆ, ಸೊ ಈ ತರ ಎಂಬ್ರಾಯ್ಡಿಂಗ್ ಮೆಷಿನ್ ತಗೊಂಡು ಮನೆಯಲ್ಲೇ ಬಿಸ್ನೆಸ್ ಮಾಡುವಂತಹ. ಓಕೆ,
ಸೊ ಹಂಗಾಗಿ ನಿಮ್ಗೆ ಏನಂತಂದ್ರೆ ಇದ್ರಲ್ಲಿ ಕಸ್ಟಮರ್ಸ್ ನಿಮ್ಗೆ ಮನೆಯವ್ರಿಗೂ ಬರ್ತಾರೆ, ಅವರೇ ನಿಮ್ಗೆ ಬ್ಲೌಸ್ ಹಾಕೊಡಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಅದನ್ನ ಹಾಕೊಡ್ತೀವಿ ಅಷ್ಟೇ.
ಹ್ಮ್ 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 ಹಾಕ್ಕೊಡ್ತೀರಾ?
ಸೊ ಯಾವ್ದೇ ತರ ಹೊರಗಡೆ ಹೋಗ್ಬೇಕು ದುಡಿಬೇಕಂತ ಏನಿರಲ್ಲ ಇದ್ರಲ್ಲಿ.
ಓಕೆ, ಸೊ ಎಷ್ಟು ಮಾಡೆಲ್ಸ್ ಇರುತ್ತೆ ನಿಮ್ಮ ಹತ್ರ?
ಸೊ ನಮ್ದು ಬಂದ್ಬಿಟ್ಟು ಮ್ಯಾಮ್ ಇದ್ರಲ್ಲಿ ನಿಮ್ಗೆ ನಾಲ್ಕು ಮಾಡೆಲ್ಸ್ಗಳಿರ್ತವೆ ಮ್ಯಾಮ್. ಹ್ಮ್ ನಾಲ್ಕು ಮಾಡೆಲ್
ನಾಲ್ಕು ಮಾಡೆಲ್. ಓಕೆ, ಸ್ಟಾರ್ಟಿಂಗ್ ಮಾಡೆಲ್ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಸೊ ನಮ್ ನಮ್ದು ಟೂ ಪಾಯಿಂಟ್ ಫೈವ್ ಅಂದ್ರೆ ಎರಡು ಲಕ್ಷ ಐವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಓ, ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಓಕೆ, ಆಪ್ಷನ್ಸ್ ಎಲ್ಲ ಯಾವ ತರ ಅಂದ್ರೆ ಇದಕ್ಕೆ ಎಜುಕೇಶನ್ ಬೇಕಾ ಅಥವಾ ವಿತೌಟ್ ಎಜುಕೇಶನ್?
ಮ್ಯಾಮ್ ಎಜುಕೇಶನ್ ಏನ್ ಬೇಡ ಇದಕ್ಕೆ.
ಓಕೆ,
ಸೊ ನಮ್ಗೆ ಇದು ಫುಲ್ ಝೀರೋ ಇಂದ ಬರ್ತಾರೆ, ಝೀರೋ ಇಂದ ಬರ್ತಾರೆ, ನಾವು ಅದನ್ನೆಲ್ಲ ಟ್ರೈನ್ ಮಾಡಿ ಕಳಿಸ್ತೀವಿ ಮ್ಯಾಮ್ ಅವ್ರಿಗೆ, ಆ ತರ ಇದೆ.
ಝೀರೋ ಇಂದ. ಓಕೆ, ಏನು ಗೊತ್ತಿಲ್ಲ, ನಾವು ಮನೇಲಿ ಇದ್ದೀವಿ, ಹಾ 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 ಬಿಸ್ನೆಸ್ ಮಾಡಬೇಕು ಈ ತರ ಮೆಷಿನ್ ತಗೊಂಡು ಅಂದ್ರೆ ಅವ್ರಿಗೆ ಯಾವ ತರ ನೀವು ಟ್ರೈನಿಂಗ್ ಕೊಡ್ತೀರಾ?
ಹ್ಮ್ ನಾವು ಬಂದ್ಬಿಟ್ಟು ಮ್ಯಾಮ್ ಇವಾಗ ವರ್ಕಿಂಗ್ ಹೇಗೆ ಹಾಕೋದು, ಇವಾಗ ನಾರ್ಮಲಿ ಬ್ಲೌಸ್ ಎಲ್ಲರೂ ಹಾಕ್ತಾರಲ್ವಾ, ಸೊ Normally measurement ಹೆಂಗೆ ಸೆಟ್ ಮಾಡೋದು, ಮತ್ತೆ ಬ್ಲೌಸ್ ಹೇಗೆ ಕೂರ್ಸೋದು, ಹೇಗೆ ವರ್ಕ್ ಮಾಡೋದು, ಹೇಗೆ ಮಾರ್ಕೆಟಿಂಗ್ ಮಾಡೋದು ಅನ್ನೋದು ಕೂಡ ನಾವು ಹೇಳ್ಕೊಡ್ತೀವಿ.
Okay. ಹ್ಮ್ ಹ್ಮ್ ಪ್ರತಿಯೊಂದು ನೀವೇ ಹೇಳ್ಕೊಡ್ತೀರಾ?
ಸೊ ನಾವು ಹೇಳ್ಕೊಡ್ತೀವಿ. ಸೊ ಅದ್ರ ಪ್ರಕಾರ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಟ್ರೈನಿಂಗು ಎಷ್ಟು ದಿವಸ ತಗೋತೀರಾ?
ಟ್ರೈನಿಂಗ್ ಬಂದ್ಬಿಟ್ಟು ಟೂ ಡೇಸ್ ಅಲ್ಲಿ ವರ್ಕ್ ಮಾಡೋದು.
ಟೂ ಡೇಸ್ ಅಷ್ಟೇನಾ?
ಹಾ ಹೌದು.
ಓಕೆ, ಇವಾಗ ಮೆಷಿನ್ ತಗೊಂಡು ಹೋಗಿರ್ತಾರೆ, ಅವ್ರು ವರ್ಕ್ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಮಿಡಲ್ ಅಲ್ಲಿ ಏನಾದರೂ ರಿಪೇರಿ ಆಯ್ತು ಅಥವಾ ಏನಾದರೂ ಅವ್ರಿಗೆ ಡೌಟ್ ಬಂತು, ಯಾವ ತರ ಸರ್ವಿಸ್ ಮಾಡ್ತೀರಾ?
ನಮ್ದು ಬಂದ್ಬಿಟ್ಟು ಮ್ಯಾಮ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಸಪ್ರೇಟ್ ಆಗಿ ವರ್ಕ್ ಮಾಡ್ತಿದ್ದಾರೆ. So ಹಂಗಾಗಿ ನಿಮಗೆ ಫಸ್ಟ್ ಬಂದ್ಬಿಟ್ಟು ವಿಡಿಯೋ ಕಾಲಲ್ಲಿ ಸಾರ್ಟ್ ಔಟ್ ಮಾಡ್ತೀವಿ.
okay Okay,
video call sort out ಅಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇಂಜಿನಿಯರ್ಸ್ ಮನೆಗೆ ಬರ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆಗೆಲ್ಲ ಬರ್ತಾರೆ.
ಮನೆಗೆ ಬಂದು ಸರ್ವಿಸ್ ಮಾಡ್ಕೊಡ್ತಾರೆ.
ಹ್ಮ್ ಹೌದು.
ಓಕೆ
ಕಷ್ಟ ಆಗಿರುವಂಥದ್ದು ಏನಿರಲ್ಲ ನಿಮ್ಗೆ.
ಓಕೆ
ನಾರ್ಮಲಿ ಫೋರ್ ಆಪ್ಷನ್ಸ್ ನಾವು ಫೋನಲ್ಲಿ ಹೇಗೆ ಯೂಸ್ ಮಾಡ್ತೀವೋ ಸೇಮ್ ಅದೇ ತರನೇ ಇರುತ್ತೆ.
ಹ್ಮ್ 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 ಇದು ಒಂದೇ ಸಲ ಅಮೌಂಟ್ ಕೊಟ್ಟು ತಗೋಬೇಕಾ ಅಥವಾ ಇ ಎಂ ಐ ಆಪ್ಷನ್ ಏನಾದರೂ ಇದೆಯಾ?
ಇ ಎಮ್ ಐ ಆಪ್ಷನ್ ಇದೆ, ಲೋನ್ ಆಪ್ಷನ್ ಇದೆ ಮ್ಯಾಮ್.
ಓಕೆ.
ಅವ್ರಿಗೆ ಕಸ್ಟಮರ್ಸ್ಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಬಂದು ಅವರು ತಿಳ್ಕೊಬೋದು, ಮಷಿನ್ ಬಗ್ಗೆ ತಿಳ್ಕೊಬೋದು, ವರ್ಕ್ ಮಾಡ್ಬೋದು, ಅವ್ರಿಗೆ ಯಾವ ತರ ಬೇಕೋ ಆ ತರ ತಗೋಬೋದು.
ಹ್ಮ್ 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 ಓಕೆ, ಮಿನಿಮಮ್ ಎಷ್ಟು ಡೇಸಲ್ಲಿ ನೀವು ಶಿಪ್ ಮಾಡ್ತೀರಾ ಮೆಷಿನ್?
ಒನ್ ವೀಕ್ ಒಳಗೆಲ್ಲ ಬಂದ್ಬಿಡುತ್ತೆ.
ಒನ್ ವೀಕ್ ಒಳಗಡೆ ಶಿಪ್ ಮಾಡ್ತೀರಾ?
ಹ್ಮ್ ಶಿಫ್ಟ್ ಮಾಡ್ಬಿಡ್ತೀವಿ.
ಓಕೆ
ಹಂಗ್ ಬೇಕಾಗಿರುತ್ತೆ ಎಲ್ಲ ಅವ್ರ್ ದಿನ ನೋಡ್ತಿರ್ತಾರೆ, ಅವ್ರಿಗೆ ಈ ಟೈಮಿಗೆ ಬೇಕು ಅಂತಂದ್ರೆ ಆ ಟೈಮಿಗೆ ನಾವು ಕಳ್ಸ್ಕೊಡ್ತೀವಿ.
ಓಕೆ ಓಕೆ ಸೊ ಇದಕ್ಕೆ ಇಷ್ಟೇ ಜಾಗ ಬೇಕು ಅಂತ ಏನಾದರೂ ಇದೆಯಾ? ಎಷ್ಟು ಜಾಗ ಬೇಕಾಗತ್ತೆ?
ಸ್ಪೇಸ್ ಅಂತಂದ್ರೆ ಮ್ಯಾಮ್ ನೀವು ರೂಮಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ಬೋದು ಇದನ್ನ.
ಓಕೆ.
ಅಷ್ಟೇನ್ ಜಾಗ ಬೇಡ, ಐದು ಅಡಿ ಜಾಗ ಬೇಕಾಗುತ್ತೆ,
ಹಾ ಹಾ ಐದು ಅಡಿ ಜಾಗ ಅಷ್ಟೇ, ಅಷ್ಟರಲ್ಲೇ ಮೆಷಿನ್ ಇಟ್ಕೊಂಡು ನಾವು.
ಇಟ್ಕೊಂಡು ವರ್ಕ್ ಮಾಡ್ಬೋದು.
ಓಕೆ, ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಾವು ಮನೆ ಕೆಲಸನೂ ಮಾಡ್ಕೋಬಹುದು ಅಲ್ವಾ?
ಹೌದೌದು.
ಓಕೆ.
ಇದು ವರ್ಕ್ ಮಾಡಿ ಆನ್ ಮಾಡಿ ಬಿಟ್ಟು ನೀವು ಬೇರೆ ವರ್ಕ್ ಕೂಡ ಯೂಸ್ ಮಾಡ್ ಮಾಡ್ತಾ ಇರ್ಬೋದು. ಇದ್ರ ಪಾಡಿಗೆ ಇದು ಓಡ್ತಾ ಇರುತ್ತೆ, ಇದೆ ನಮ್ಗೇನ್ ಡಿಸ್ಟರ್ಬೆನ್ಸ್ ಮಾಡಲ್ಲ.
ಹ್ಮ್ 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 ಮಿನಿಮಮ್ ಎಷ್ಟು ನಿಮಿಷ ಇದಾಗುತ್ತೆ?
ಮತ್ತೆ ಮುಂದೆ ನಿಂತ್ಕೋಬೇಕು ಅಂತ ಏನಿಲ್ಲ ಮ್ಯಾಮ್. ಇದ್ರಲ್ಲಿ ನಿಮ್ಗೆ ಟೂ ಅವರ್ಸ್ ಅಲ್ಲಿ ಬ್ಲೌಸ್ ಆಗ್ಬಿಡುತ್ತೆ.
ಟೂ ಅವರ್ಸ್ ಅಲ್ಲಿ ಫುಲ್ ಸ್ಲೀವು, ನೆಕ್ಕು ಎಲ್ಲ ಎಲ್ಲ.
ಹಾ, ಬ್ಯಾಕ್ ಫ್ರಂಟ್ ಹ್ಯಾಂಡ್ಸ್ ಎಲ್ಲ ಸೇರಿ.
ಓಕೆ, ಯಾವ್ಯಾವ ತರ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೋಬಹುದು ಮೇಡಮ್?
ಹ್ಮ್ ಮ್ಯಾಮ್ ಇದ್ರಲ್ಲಿ ನೀವು ಎಲ್ಲ ತರ ಫ್ಯಾಬ್ರಿಕ್ಗಳನ್ನು ಯೂಸ್ ಮಾಡ್ಬೋದು.
ಎಲ್ಲ ತರ ಫ್ಯಾಬ್ರಿಕ್.
ಸೊ ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ನೀವು ಬ್ಲೌಸಸ್ಗಳು ಆರ್ಗೆನ್ಸಾ ಬ್ಲೌಸ್ ಅಲ್ಲಿ ಹಾಕಿದೀವಿ ನೋಡಿ ಈ ತರ.
ಓಕೆ ಓಕೆ, ಆರ್ಗೆನ್ಸಾ ಇದು.
ಇದು ತೆಳು ಇರುತ್ತೆ ಫುಲ್ಲು.
ಹಾ ಹಾ
ಸೊ ಆದ್ರೂ ನಾವು ಎಂಬ್ರಾಯ್ಡಿಂಗ್ ಹಾಕಿದೀವಿ ಇದ್ರಲ್ಲಿ.
ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ ನೋಡಿ.
ಹ್ಮ್
ಸೊ ಬ್ಯೂಟಿಫುಲ್ ಆಗಿ ಬಂದಿದೆ, ಫಿನಿಶಿಂಗ್ ಕೂಡ ನೀಟಾಗಿ ಬಂದಿದೆ, ಏನು ಕೂಡ ಆಗಿಲ್ಲ, ಚೆನ್ನಾಗಿ ಬಂದಿದೆ.
ಹ್ಮ್ ಅದು ಇದು ಬಂದ್ಬಿಟ್ಟು ಮ್ಯಾಮ್ ಥಿಕ್ನೆಸ್ ಜಾಸ್ತಿ ಬರುತ್ತೆ ನಿಮ್ಗೆ, ನೋಡ್ತಿರ್ಬೋದು ನೀವು.
ಸೊ ಎಲ್ಲ ತರ ಫ್ಯಾಬ್ರಿಕ್ ಯೂಸ್ ಮಾಡ್ಕೋಬಹುದು. ಹ್ಮ್ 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 ಹ್ಮ್
ಸೊ ಇದಕ್ಕೆ ಸಣ್ಣ ಪುಟ್ಟ ಡಿಸೈನ್ಸ್ ಹಾಕ್ಬೇಕು, ಗ್ರ್ಯಾಂಡ್ ಡಿಸೈನ್ಸ್ ಹಾಕ್ಬೇಕು ಹಾಕ್ಬಾರ್ದು ಅಂತ ಏನಿಲ್ಲ, ಎಲ್ಲ ತರ ಡಿಸೈನ್ಸ್ ವರ್ಕ್ ಮಾಡ್ಬೋದು.
ಓಕೆ, ಎಷ್ಟು ತರ ಮಾಡಿದ್ದೀರಾ ಮೇಡಮ್? ಒಂದೊಂದೆರಡು ತೋರಿಸ್ತೀರಾ ಸ್ಯಾಂಪಲ್ಗೆ?
ಇದು ಬಂದ್ಬಿಟ್ಟು ನಾರ್ಮಲ್ ಬ್ಲೌಸ್ ಎಲ್ಲ ಮಾಡಿರೋದು ಫುಲ್.
ನಾರ್ಮಲ್ ಇದೇನು ಕ್ಲಾತು?
ಇದು ನಿಮ್ಗೆ ಪಟ್ಟು ಬ್ಲೌಸಸ್ ಬರುತ್ತೆ.
ಪಟ್ಟು ಬ್ಲೌಸ್ ಅಂತನಾ?
ಹಾ ಹೌದು, ಇದು ಹೌದು.
ಓಕೆ, ಇದು ಪಟ್ಟು ಫ್ಯಾಬ್ರಿಕ್ ಬಂದಿದೆ,
ಸೊ ಇದ್ರಲ್ಲಿ ನಿಮ್ಗೆ ನೆಟ್ ವಿತ್ ನೆಟ್ ಹಾಕಿದೀವಿ ನಾವು.
ವಿತ್ ನೆಟ್ಟು ಹಾಕಿದೀರಾ?
ಹ್ಮ್ ಹೌದು, ನೆಟ್ ಮೇಲೆ ಮಾಡ್ಬೋದು.
ಓಕೆ, ನೆಟ್ ಮೇಲೂ ಮಾಡ್ಬೋದು. ಓಕೆ, ಸೂಪರ್. ಸೊ ನೆಟ್ ಮೇಲೂ ಮಾಡಿದ್ದಾರೆ ನೋಡಿ.
ಇದ್ರಲ್ಲಿ ವೆಲ್ವೆಟು, ನೆಟ್ಟು ಇದೆ, ಜೀನ್ಸ್ ಅದು ಇದು ಎಲ್ಲ ಹಾಕ್ಬಾರ್ದು.
ಓಕೆ ಹ್ಮ್ ಹ್ಮ್ okay, so complete beads work ಅಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ನೋಡಿ.
ಹ್ಮ್ ಇದು ನೋಡಿ ಬ್ಲೌಸ್. ಸೊ ಇದು beads work. hmm
ಸೊ ಈ ತರ ಬೀಡ್ಸ್ ವರ್ಕ್ಗೂ ಅದ್ರಲ್ಲಿ ನೀಡಲ್ ಆಪ್ಷನ್ ಇರುತ್ತಾ?
ಹ್ಮ್, ನೀಡಲ್ ಆಪ್ಷನ್ಸ್ ಇರುತ್ತೆ.
ಓಕೆ, ಸೊ ತುಂಬಾ ಚೆನ್ನಾಗಿ ಬಂದಿದೆ.
ಅಂದ್ರೆ ಡಿವೈಸ್ ಫಿಟ್ ಮಾಡ್ಕೋಬೇಕು ಇದನ್ನ.
ಸೆಟ್ಟಿಂಗ್ ಮಾಡ್ಕೋಬೇಕಾ?
ಸೊ ಸೆಟ್ ಆ ಡಿವೈಸಸ್, ಎಕ್ಸ್ಟ್ರಾ ಡಿವೈಸಸ್ ಇರುತ್ತೆ.
ಓಕೆ,
ಸೊ ಆ ಡಿಸೈ ಡಿವೈಸಸ್ ಪ್ರಕಾರ ನೀವು ಹಾಕೋಬೇಕಾಗುತ್ತೆ.
ಹ್ಮ್ ಇದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಎಲ್ಲ ನಿಮ್ಮ ಹತ್ರನೇ ಸಿಗತ್ತಾ?
ನಮ್ಮ ಹತ್ರನೇ ಸಿಗುತ್ತೆ ಮ್ಯಾಮ್.
ಓಕೆ, ಎಷ್ಟು ತರ ಬೀಡ್ಸ್ ಇದು ಮಾಡ್ಬೋದು madam? Two M M to three M M.
Hmm, ಮಾಡಿಲ್ಲ.
Okay, ಇದು ಟೂ ಪಾಯಿಂಟ್ ಫೈವ್ ಡಬಲ್ ಬೀಡಿಂಗ್ಸ್ ಇದು.
ಇದು ಡಬಲ್ ಬೀಡಿಂಗ್ಸ್ ಬರುತ್ತೆ ನೋಡಿ. ಹ್ಮ್
ಓಕೆ, ಚೆನ್ನಾಗಿ ಬಂದಿದೆ ನೋಡಿ. ಸೊ ಫಿನಿಶಿಂಗ್ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಬಿಸ್ನೆಸ್ ಪರ್ಪೋಸ್ ಯಾರಾದ್ರೂ ಈ ತರ ಮನೆಯಲ್ಲೇ ಕೂತು ಈ ತರ ಬಿಸ್ನೆಸ್ ಮಾಡಬೇಕು ಅಂದ್ರೆ ಮಿನಿಮಮ್ ಮಂತ್ಲಿ ನೀವು ತರ್ಟಿ ಟು ಫಾರ್ಟಿ ತೌಸಂಡ್ ಆರಾಮಾಗಿ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ವರ್ಕ್ ಬಂದಿದೆ ನೋಡಿ. ಸೊ ಒಂದು ಬ್ಲೌಸ್ಗೆ ಮಿನಿಮಮ್ ನಾವು ಸ್ಟಾರ್ಟಿಂಗ್ ಎಷ್ಟು ಪ್ರೈಸ್ ತಗೋಬಹುದು ವರ್ಕ್ ಮಾಡೋದಕ್ಕೆ embroidering?
Ma'am five hundred ಇಂದ ತ್ರೀ ತೌಸಂಡ್ ವರ್ಗೂನು ತಗೋ ಆರಾಮಾಗಿ ತಗೊಂಡು ಹೋಗ್ಬೋದು.
Five hundred to three thousand.
ಹೌದು,
Okay, ಏನಿದೆ, ಯಾವ ತರ ಇದು?
ಕಾರ್ಡಿಂಗ್ ಡಿವೈಸಸ್ ಅಂತೇಳಿ.
ಕಾರ್ಡಿಂಗ್ ಡಿವೈಸಸ್. ಓಕೆ, ಚೆನ್ನಾಗಿ ಬಂದಿದೆ ನೋಡಿ ಇದು ಕೂಡ. ಸೊ ಈ ತರನು ಮಾಡ್ಕೋಬಹುದು.
ಹ್ಮ್
ಸ್ಟಾರ್ಟಿಂಗ್ ನೀವು ನಾನ್ನೂರು ರೂಪಾಯಿಂದನೂ ವರ್ಕ್ ಮಾಡ್ಕೋಬಹುದು. ಸೊ ಯಾರಾದ್ರೂ ಹೊರಗಡೆ ತಂದು ಕೊಟ್ರೆ ಸ್ಟಾರ್ಟಿಂಗ್ ಫೋರ್ ಹಂಡ್ರೆಡ್ ರುಪೀಸ್ ತಗೊಂಡ್ರೆ ನಿಮಗೆ ಮಂತ್ಲಿ ಮಿನಿಮಮ್ ಅಂದ್ರೆ ತರ್ಟಿ ಟು ಫಾರ್ಟಿ ತೌಸಂಡ್ ನೀವು ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬಹುದು. ಚೆನ್ನಾಗಿ ಬಂದಿದೆ ವರ್ಕ್ ಎಲ್ಲ.
ಹೌದು ಮ್ಯಾಮ್,
ನೀಡಲ್ಸ್ ಎಲ್ಲ ಯಾವ ತರ ಮೇಡಮ್? ಎಷ್ಟು ಒಂದೊಂದು ಮಿಷಿನ್ಗೆ ಬೇರೆ ಬೇರೆ ನೀಡಲ್ಸ್ ಇದೆಯಾ ಅಥವಾ ಇಷ್ಟು ನೀಡಲ್ಸ್ ಅಂತ ಫಿಕ್ಸ್ ಇರತ್ತಾ ಏನು ಮೇಡಮ್?
ನೀಡಲ್ಸ್ ಇರುತ್ತೆ ಮ್ಯಾಮ್, ಯಾವ ನೀಡಲ್ ಆದ್ರೂ ವರ್ಕ್ ಮಾಡ್ಬೋದು. ಇದರಲ್ಲಿ ನಿಮಗೆ ಥ್ರೆಡ್ಗೆ ಸಪ್ರೇಟ್, ಜರಿಗೆ ಸಪ್ರೇಟ್ ಅಂತ ನೀಡಲ್ ಇರುತ್ತೆ.
ಓಕೆ,
ಸೊ ಆ ನೀಡಲ್ನ ನೀವು ಇದರಲ್ಲಿ ಯೂಸ್ ಮಾಡ್ಬೋದು.
ಅಂದ್ರೆ ಹನ್ನೆರಡು ನೀಡಲ್ಲು, ಹತ್ತು ನೀಡಲ್ಲು, ಆ ಥರ ಎಲ್ಲದಕ್ಕೂ ಟ್ವೆಲ್ ನೀಡಲ್ಸ್ ಕಂಪಲ್ಸರಿ ಬರುತ್ತೆ.
ಸೊ ಟ್ವೆಲ್ ನೀಡಲ್ಸ್ಗೆ ಹಾ ಟ್ವೆಲ್ ನೀಡಲ್ಸ್ ಬಂದೇ ಬರುತ್ತೆ.
ಓಕೆ,
ನಿಮ್ಗೆ ಯಾವ ನೀಡಲ್ ಬೇಕು ಅನ್ಸುತ್ತೋ ಆ ನೀಡಲ್ ನೀವು ತಗೋಬೋದು.
ತಗೋಬೋದು. ಓಕೆ, ಇದು ಥ್ರೆಡ್ಡಾ?
ಹೌದು.
ಈ ತರ ಇಲ್ಲಿ ನಾವು ಯಾವ ತರ ನಾವು ಕಲರ್ಸ್ ಸೆಟ್ ಮಾಡ್ತೀವಿ ಆ ತರ ಅಲ್ಲಿ ವರ್ಕ್ ಆಗತ್ತೆ.
ಹ್ಮ್ ಆ ಥರ ಅಂದ್ರೆ ಮ್ಯಾಮ್ ನೀವು ಯಾವ್ದಕ್ ಬೇಕಾದ್ರೂ ಸೆಟ್ ಮಾಡ್ಕೋಬೋದು ಟ್ವೆಲ್ವ್ ನೀಡಲ್ಸ್ ಅಲ್ಲಿ.
ಹೌದಾ?
ನಿಮ್ಗೆ ಯಾವ ನೀಡಲ್ ಬೇಕು ಅನ್ಸುತ್ತೋ ಆ ನೀಡಲ್ ನಂಬರ್ನ ಚಾಯ್ಸ್ ಮಾಡ್ಕೊಳ್ಳೋದಷ್ಟೇ.
ಓಕೆ ಓಕೆ, ನಾವಿಲ್ಲಿ ಏನು ಸೆಟ್ ಮಾಡಿರ್ತೀವಿ ಆ ಪ್ರಕಾರನೇ ಅದು ರನ್ ಆಗುತ್ತೆ ಥ್ರೆಡ್.
ಹೌದೌದು,
ಓಕೆ ಓಕೆ, ಸೊ ನೋಡ್ತಾ ಇರ್ಬೋದು ನೋಡಿ, ಇಲ್ಲೆಲ್ಲ ಥ್ರೆಡ್ಡಿಂಗ್ ಆಪ್ಷನ್ ಇದೆ. ಸೊ ಫಸ್ಟ್ ನೀವು ಯಾವ ತರ ಸೆಟ್ಟಿಂಗ್ ಮಾಡ್ಕೊಂಡಿರ್ತೀರಾ ಅದೇ ರೀತಿ ನಿಮ್ಗೆ ಬ್ಲೌಸಸ್ ರನ್ ಆಗತ್ತೆ. ಈಗ ಲೋಗೋ ಬೇಕು ಅಂತಾರೆ, ಟೀ ಶರ್ಟ್ ಆಗ್ಲಿ ಅಥವಾ ಬೇರೆ ಏನಾದ್ರು ಫ್ಯಾಬ್ರಿಕ್ಗೆ ಲೋಗೋ ಬೇಕು ಅಂದ್ರೆ ಹಾಕೊಡ್ತೀರಾ?
ಹಾಕ್ಕೊಡ್ತೀವಿ ಮ್ಯಾಮ್, ನಾವೇ ಹಾಕ್ಕೊಡ್ತೀವಿ
ನೀವೇ ಹಾಕೊಡ್ತೀರಾ? ಅದು ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇಂದ ಹಾಕೊಡ್ತೀರಾ?
ಮ್ಯಾಮ್. ನಾರ್ಮಲ್ ಫಿಫ್ಟಿ ರುಪೀಸಿಂದ ಹಾಕ್ಕೊಡ್ತೀವಿ.
ಫಿಫ್ಟಿ ರುಪೀಸ್ ಅಷ್ಟೇನೆ.
ಹ್ಞೂ ಅಷ್ಟೇ ಡಿ ಮ್ಯಾಮ್.
ಎಷ್ಟು ಟೈಮ್ ತಗೊಳತ್ತೆ?
ಇದಕ್ಕೆ ಬಂದ್ಬಿಟ್ಟು ನಿಮಗೆ ಲೋಗೋ ಮೇಲೆ ಡಿಪೆಂಡ್ ಆಗುತ್ತೆ. ಅದೇನು ಒಂದು ಫೈವ್ ಟೆನ್ ಮಿನಿಟ್ಸಲ್ಲೆಲ್ಲ ಆಗುತ್ತೆ.
ಓಕೆ, ಇದು ಲೋಗೋ.
ಹಾ, ಇದು ಲೋಗೋ.
ಓಕೆ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಅವರ ಕಂಪ್ನಿ ಮೇಲೆ ಡಿಪೆಂಡ್, ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ನೀವು ರೆಡಿ ಮಾಡ್ಕೊಡ್ತೀರಾ.
ಹೌದು. ಹ್ಞೂ
ಓಕೆ ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ ಇದು.
ಹೌದು ಮ್ಯಾಮ್, ತ್ರಿಬಲ್
ಓಕೆ ನೋಡಿ, ಈ ತರ ಲೋಗೋ ಬೇಕು ಅಂದ್ರೆ ಹಾಕಿಸ್ಕೋಬಹುದು. ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ. ಈಗ ನೀವು ಟ್ರೈನಿಂಗ್ ಮಾತ್ರ ಕೊಡ್ತೀರಾ ಅಥವಾ ಹೊರಗಡೆಯಿಂದ ಯಾರಾದ್ರೂ ಫ್ಯಾಬ್ರಿಕ್ ತಗೊಬಂದು ನಮಗೂ ಎಂಬ್ರಾಯ್ಡಿಂಗ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಮ್ಯಾಮ್, ಖಂಡಿತ ಮಾಡ್ಕೊಡ್ತೀವಿ.
ಓಕೆ, ಅದಕ್ಕೆಲ್ಲ same starting four hundred rupees ತಗೋತೀರಾ?
ಹಾಂ ಹೌದು, ಫೈವ್ ಹಂಡ್ರೆಡಿಂದ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಡಿಸೈನ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರತ್ತೆ. ಓಕೆ, ಅಂದ್ರೆ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಮಾಡ್ಕೊಡ್ತೀರಾ ನೀವು?
ಮಾಡ್ಕೊಡ್ತೀವಿ ಮ್ಯಾಮ್, ಅದರಲ್ಲೇನಿಲ್ಲ.
ಓಕೆ, ಒಂದು ರನ್.
ಆದರೆ ನಮಗೆ ಅದೇ ಈಗ ಬ್ಲೌಸ್ ತಂದು ಕೊಡ್ತಾ ಇರ್ತಾರೆ ಇವಾಗ ನಾರ್ಮಲಿ ಬ್ಲೌಸಸ್. ಸೊ ಅದ್ರ ಪ್ರಕಾರ ನಾವು ಡಿಸೈನ್ಸ್ ಯಾವ್ದು ಇಷ್ಟ ಆಗುತ್ತೋ ಆ ಡಿಸೈನ್ಸ್ನ ಮಾಡಿ ಕೊಡ್ತದೆ.
ಓಕೆ, ಕ್ಯಾಟ್ಲಾಗ್ ಕೂಡ ಇದೆಯಾ?
ಹೌದು, ಕ್ಯಾಟ್ಲಾಗ್ ಬುಕ್ ಮಷಿನ್ ಜೊತೆಗೆ ನಾವು ಕೊಟ್ಟೆ ಕೊಡ್ತೀವಲ್ಲ, ಸೊ ಆ ಥರ ಡಿಸೈನ್ಸ್ ಅವರು ನೋಡ್ತಾರೆ, ಕಸ್ಟಮರ್ಸ್ ನೋಡಿ ಸೆಲೆಕ್ಟ್ ಮಾಡಿ ಹೋಗ್ತಾರೆ.
ಓಕೆ, ಹ್ಮ್ ಹ್ಮ್ ಓಕೆ, ಸೊ ಒಂದು ರನ್ ಮಾಡಿ ತೋರಿಸ್ತೀರಾ?
ಹ್ಮ್ ಫಸ್ಟ್ ನೋಡಿ, ನಿಮ್ಗೆ ಫೋರ್ ಆಪ್ಷನ್ಸ್ ಅಷ್ಟೇ, ಈಸಿ ಆಪ್ಷನ್ಸ್. ಸೊ ಇದರಲ್ಲಿ ನಿಮ್ಗೆ ಫಸ್ಟ್ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕಿರತ್ತೆ.
Okay. ಹ್ಮ್
ಸೆಕೆಂಡ್ ಅದಾದ್ಮೇಲೆ ತಕ್ಷಣ ನಿಮ್ಗೆ ವಿಡಿಯೋ ಆಪ್ಷನ್ಸ್ ಕೂಡ ಇರುತ್ತೆ ಮ್ಯಾಮ್. ನೀವು ಯಾವ ತರ ಓಡುತ್ತೆ, ಈ ತರ ಡಿಸೈನ್ಸ್ ಯಾವ ಕಲರ್ ಸೆಟ್ ಮಾಡ್ಕೊಳ್ಳೋದು ಅಂತೆಲ್ಲ ನೀವು ತಿಳ್ಕೊಬೋದು.
ಓಕೆ.
ಸೊ ಇದರಲ್ಲಿ ಸ್ಪೀಡ್ ಆಪ್ಷನ್ಸ್ ಕೂಡ ಇಟ್ಟಿರ್ತಾರೆ. ಸೊ ನಿಮ್ಗೆ ಅದು ಯಾವ್ದಾದ್ಮೇಲೆ ಯಾವ್ದು, ಯಾವ ಡಿಸೈನ್ ಆದ್ಮೇಲೆ ನೆಕ್ಸ್ಟ್ ಯಾವ್ದು, ಈ ಡಿಸೈನ್ ಆದ್ಮೇಲೆ ನೆಕ್ಸ್ಟ್ ಕಲರ್ ಯಾವ್ದು, ಅದನ್ನೆಲ್ಲ ತೋರಿಸ್ತಿರುತ್ತೆ.
ಹ್ಮ್ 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 ಓಕೆ.
ಸೊ ನೆಕ್ಸ್ಟ್ ನಿಮ್ಗೆ ಡೈರೆಕ್ಷನ್ ಸೆಟ್ಟಿಂಗ್ಸ್ ಇರುತ್ತೆ ಸೆಕೆಂಡ್ ಆಪ್ಷನ್ ಅಲ್ಲಿ.
ಹ್ಮ್ ಹ್ಮ್
ಸೊ ಇದರಲ್ಲಿ ನಿಮ್ಗೆ ಮೆಜರ್ಮೆಂಟ್ ಕೂಡ ಸೆಟ್ ಮಾಡ್ಕೋಬಹುದು.
ಮೆಜರ್ಮೆಂಟ್ ಕೂಡ ಸೆಟ್ ಮಾಡ್ಕೋಬಹುದು.
ಹೌದು, ಮೆಜರ್ಮೆಂಟ್ ಸೆಟ್ ಮಾಡ್ಕೋಬಹುದು, ಡೈರೆಕ್ಷನ್ ಸೆಟ್ ಮಾಡ್ಕೋಬಹುದು.
ಓಕೆ ಓಕೆ
ನೆಕ್ಸ್ಟ್ ಥರ್ಡ್ ಆಪ್ಷನ್ ಬಂತಂದ್ರೆ ಕಲರ್ ಸೆಟ್ಟಿಂಗ್ಸ್ ಇರುತ್ತೆ.
ಓಕೆ.
ಕಲರ್ ಸೆಟ್ಟಿಂಗ್ಸ್ ನೀವು ಯಾವ ತರ ಬೇಕೋ ಆ- ಆ ರೀತಿ ನೀವು ಡಿಸೈನ್ಸ್ ನ ಸೆಟ್ ಮಾಡ್ಕೋಬಹುದು.
ಸೆಟ್ ಮಾಡ್ಕೋಬಹುದು.
ನೆಕ್ಸ್ಟ್ ಫೋರ್ತ್ ಆಪ್ಷನ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಟ್ರೇಸಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಇದು ಮೆಷಿನ್ ಸೇಫ್ಟಿಗೋಸ್ಕರ.
ಹ್ಮ್ ಹ್ಮ್
ಸೊ ಏನಾದ್ರೂ ಔಟ್ ಆಗ್ತದೆ ಅನ್ನೋಬೇಕಾದ್ರೆ ನಿಮ್ಗೆ ರೆಡ್ ಮಾರ್ಕ್ ತೋರಿಸುತ್ತೆ. ಸೊ ಇದೇನಾದ್ರೂ ಒಳಗಡೆ ಇದೆ ಅಂತ ಅನ್ನೋಬೇಕಾದ್ರೆ ನಿಮ್ಗೆ ಗ್ರೀ ವೈಟ್ ಮಾರ್ಕ್ ತೋರಿಸುತ್ತೆ. ಸೊ ಇದ್ರಲ್ಲೂ ನಿಮ್ಗೆ ಆಟೋಮೆಟಿಕ್, ಸೆಮಿ ಆಟೋಮೆಟಿಕ್ ಮತ್ತೆ ಮ್ಯಾನುವಲ್ ಅಂತ ಆಪ್ಷನ್ಸ್ ಗಳಿದಾವೆ.
ಹ್ಮ್ ಹ್ಮ್ ಓಕೆ.
ಸೊ ನಿಮ್ಗೆ ಇಲ್ಲೇ ನಿಂತ್ಕೊಂಡು ನಾನು ಕಲರ್ ನಾನೇ ಓನ್ ಕ್ರಿಯೇಟಿವಿಟಿ ಮಾಡ್ಕೊಳ್ತೀವಿ ಅಂತಂದ್ರೆ ಅದನ್ನು ಕೂಡ ಮಾಡ್ಕೋಬಹುದು ಇದ್ರಲ್ಲಿ.
ಓಕೆ.
ಸೊ ಇವಾಗ ಒಂದ್ ಕಲರ್, ಇನ್ನೊಂದ್ ಫ್ಲವರ್ಗೆ ಒಂದ್ ಕಲರ್, ಇನ್ನೊಂದ್ ಫ್ಲವರ್ಗೆ ಇನ್ನೊಂದ್ ಕಲರ್, ಆ ತರ ಕ್ರಿಯೇಟಿವಿಟಿ ಮಾಡ್ಕೊಂಡ್ರೆ ಸೊ ಮ್ಯಾನುವಲ್ ಆಪ್ಷನ್ ಇದೆ.
ಹ್ಮ್
ಆಟೋಮೆಟಿಕ್ ಇಲ್ಲ ನನ್ಗೆ ಇಷ್ಟು ಸಾಕು, ನನ್ಗೆ ಬೇರೆ ವರ್ಕ್ ಇದೆ, ನಾನು ನೋಡ್ಕೊಳ್ತೀನಿ ಅಂದ್ರೆ ಆಟೋಮೆಟಿಕ್ ಇಟ್ಟು ಓಡಿಸ್ಬೋದು.
ಓಡಿಸ್ಬೋದು.
ಹಾ ಹಾ
ಆಟೋಮೆಟಿಕ್ ಆಗಿಟ್ಟು ಓಡಿಸಿದ್ರೆ ಸೊ ನಮ್ಗೆ ಟೈಮ್ ಸೇವ್ ಆಗುತ್ತೆ, ಅದು ಆಗ್ತಿರುತ್ತೆ, ಬೇರೆ ಕೆಲಸನೂ ಆಗ್ತಿರತ್ತೆ.
ಸೇವ್ ಆಗುತ್ತೆ ಅದು. ಆ, ಬೇರೆ ಕೆಲಸ ಆಗ್ತಾ ಇರುತ್ತೆ.
ಓಕೆ
ಆಟೋಮೆಟಿಕ್ ನಮ್ಗೇನ್ ಡಿಸ್ಟರ್ಬೆನ್ಸ್ ಮಾಡಲ್ಲ ಅದು, ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ ಮ್ಯಾಮ್.
ಓಕೆ. ಹ್ಮ್ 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 ಸೊ ನೋಡಿ, ಈ ತರ ರನ್ ಆಗತ್ತೆ. ನೀವು ಆಟೋಮೆಟಿಕ್ ಬೇಕು ಅಂದ್ರೆ ಸೆಟ್ ಮಾಡಿ ಇಟ್ಬಿಟ್ರೆ so minimum two to three hours run ಮಾಡ್ಬೋದಲ್ಲ ಒಂದು ಬ್ಲೌಸ್.
ರನ್ ಮಾಡ್ಬೋದು. ಹಾ, ಒಂದ್ ಬ್ಲೌಸ್.
ಓಕೆ, ಚೆನ್ನಾಗಿದೆ ನೋಡಿ. ಸೊ ಆಪ್ಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಸೊ ನೀವು ವಿಡಿಯೋ ನೋಡಿನೇ ಬರ್ಬೇಕು ಅಂತಿಲ್ಲ, ಡೈರೆಕ್ಟ್ ಆಗಿ ಬಂದು ನೀವು ವಿಚಾರಿಸಿ ಡೈರೆಕ್ಟ್ ಆಗಿ ನೋಡಿ ಟ್ರೈನಿಂಗ್ ತಗೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ನ ಅವರೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾರೆ. So starting two lakh fifty thousand rupees ಇಂದ ಸ್ಟಾರ್ಟ್ ಆಗುತ್ತೆ ಇವ್ರದ್ದು ಮಷಿನ್ಸ್. ನಾಲ್ಕೈದು ಮಾಡೆಲ್ಸ್ ಇದೆ. ನಿಮ್ಗೆ ಯಾವ ತರ ಮಾಡೆಲ್ಸ್ ಬೇಕು ಅಂತ ನೋಡಿ ಕೂಡ ತಗೋಬಹುದು. ನೋಡಿ, ಇದೆಲ್ಲ ಥ್ರೆಡಿಂಗ್ ಆಪ್ಷನ್ಸ್. ಸೊ ನಿಮ್ದು ಇದು ಸಿಂಗಲ್ ಇದೆ, ಒಂದು ಡಬಲ್ ಮಾಡೆಲ್ ಇದೆಯಲ್ವಾ, ಅಂದ್ರೆ ಡಬಲ್ ಒಂದೇ ಸಲ ಎರಡೆರಡು ಬ್ಲೌಸ್ ಯಾವ ತರ ಅದೊಂದು ತೋರಿಸ್ತೀರಾ ಮೇಡಮ್?
ಹೌದು. ಹಾ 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 ಮ್ಯಾಮ್, ನಾವು ಬೊಟಿಕ್ ಇಟ್ಟಿದೀವಿ, ಟೈಲರ್ ಶಾಪ್ ಇಟ್ಟಿದೀವಿ ಅಂತ ಅಂದ್ರೆ, ಇಲ್ಲಾಂದ್ರೆ ನಮ್ಗೆ ಎಕ್ಸ್ಟ್ರಾ ಬ್ಲೌಸಸ್ ಜಾಸ್ತಿ ಬರ್ತಾ ಇದಾವೆ, ನನ್ ಟೈಮ್ ಸಾಕಾಗ್ತಿಲ್ಲ ಅನ್ನೋಬೇಕಾದ್ರೆ ಅವರು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ
ಸೊ ಇದ್ರಲ್ಲಿ ನಿಮ್ಗೆ ಒಂದ್ ಹೆಡ್ ಒನ್ ಅವರ್ ಆಗುತ್ತೆ, ಇನ್ನೊಂದ್ ಹ್ಯಾಂಡ್ ಇನ್ನೊಂದ್ ಅವರ್ ಆಗ್ಬಿಡುತ್ತೆ ನಾರ್ಮಲ್ ಸಿಂಗಲ್ ಹೆಡ್ ಅಲ್ಲಿ.
ಓಕೆ. ಹ್ಮ್ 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 ಹ್ಮ್
ಸೊ ಇದ್ರಲ್ಲಿ ನಿಮ್ಗೆ ಏನಂತ ಅಂದ್ರೆ ಎರಡು ಹೆಡ್ ಆನ್ ಮಾಡಿ ಬಿಟ್ರೆ ಏನಾಗುತ್ತೆ, ನಿಮ್ಗೆ ಟೈಮ್ ಸೇವ್ ಆಗತ್ತೆ.
ಓಕೆ.
ಸೊ ಸಿಂಗಲ್ ಹೆಡ್ ಅಲ್ಲಿ ನಿಮ್ಗೆ ಟೂ ಅವರ್ಸ್ ಅಲ್ಲಿ ಆಗೋದು, ಇದು ಒನ್ ಅವರ್ ಅಲ್ಲೇನೆ ಆಗೋದು.
ಒನ್ ಅವರ್ ಅಲ್ಲೇ ಆಗೋಗ್ಬಿಡತ್ತೆ.
ಸೊ ಹಂಗಾಗಿ
ಸೊ ಅಂದ್ರೆ ಇದು ಎರಡು ಬ್ಲೌಸ್ ವರ್ಕ್ ಮಾಡತ್ತಾ ಅಥವಾ ಒಂದೇ ಬ್ಲೌಸ್ಗೆ ಒಂದ್ ಕಡೆ ಸ್ಲೀವು ಒಂದ್ ಕಡೆ ನೆಕ್ಕು ಆ ತರ ಆಗತ್ತಾ?
ಸಪ್ರೇಟ್ ಸಪ್ರೇಟ್ ವರ್ಕ್ ಆಗಲ್ಲ ಮ್ಯಾಮ್. ಇದು ಬಂದ್ಬಿಟ್ಟು ನಿಮ್ಗೆ ಹ್ಯಾಂಡ್ಸಿಗೆ ಯೂಸ್ ಆಗುತ್ತೆ.
ಹಾ
So Same work ಆಗುತ್ತೆ.
okay.
ಇದು ಏನ್ ಮಾಡುತ್ತೋ ಈ ಹೆಡ್ ಕೂಡ ಸೆಕೆಂಡ್ ಹೆಡ್ ಸೇಮ್ ವರ್ಕ್ ಮಾಡುತ್ತೆ.
ಹಾ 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 ಸೇಮ್ ಅದೇ ಮಾಡತ್ತೆ. ಓಕೆ ಓಕೆ.
ಸೊ ಇದು ಬಂದ್ಬಿಟ್ಟು ನಿಮ್ಗೆ ಟೈಮ್ ಸೇವ್ ಆಗ್ಲಿ ಅಂತ ಹೇಳಿ, ಯಾಕಂದ್ರೆ ಕಸ್ಟಮರ್ಸ್ ಜಾಸ್ತಿ ಬ್ಲೌಸಸ್ ತಗೊಂಡಾಗ ಅವಾಗ ನೀವು ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಟೈಮ್ ಸೇವ್ ಆಗ್ಲಿ ಅಂತ. Okay. Up to two point five lakh ಇಂದ ಯಾವ ಪ್ರೈಸ್ವರೆಗೂ ಸಿಗ್ಬೋದು?
ಫೈವ್ ಲ್ಯಾಕ್ ವರ್ಗೂ ಇದಾವ ಮ್ಯಾಮ್.
ಫೈವ್ ಲ್ಯಾಕ್ ಇದೇ ಫೈವ್ ಲ್ಯಾಕಾ?
ಹ್ಮ್ ಇದು ಫೈವ್ ಲ್ಯಾಕ್ ಬರುತ್ತೆ.
Five lakh.
ಹ್ಮ್
Okay.
ಬಂದ್ಕಿರ್ತೀವಿ.
ನಿಮ್ದು ಬ್ರಾಂಚಸ್ ಎಲ್ಲ ಎಷ್ಟಿದೆ ಮೇಡಮ್?
ಮ್ಯಾಮ್, ನಮ್ದು ಬ್ರಾಂಚಸ್ ಬಂದ್ಬಿಟ್ಟು ನಿಮ್ಗೆ ಆ, ಇಲ್ಲಿಗೆ ಬಂದು ವರ್ಕ್ ತಿಳ್ಕೊಬೇಕು ಅಂತ ಏನಿಲ್ಲ, ನಿಯರ್ ಬೈ ಬ್ರಾಂಚಸ್ ಇದಾವೆ.
ಓಕೆ, ಎಲ್ಲೆಲ್ಲಿದೆ?
ಸೊ ಮೈಸೂರಲ್ಲಿದೆ, ಬಳ್ಳಾರಿಯಲ್ಲಿದೆ, ಹುಬ್ಳಿಯಲ್ಲಿದೆ.
ಹ್ಮ್ ಹ್ಮ್ ಓಕೆ
ಸೊ ತಮಿಳ್ನಾಡು ಅಂತ ಬಂದಾಗ ನಿಮ್ಗೆ ಕೊಯಂಬತ್ತೂರು, ಮದುರೈ, ಸೇಲಂ, ಆ, ಚೆನ್ನೈ ಈ ತರ ಎಲ್ಲ ಸ್ಟೇಟ್ಗಳಿದಾವೆ.
ಓಕೆ, ಅಲ್ಲೆಲ್ಲ ಇದೆ. ಸೊ ಬ್ಯಾಂಗ್ಳೂರ್ಗೆ ಬರಬೇಕು ಅಂತ ಏನಿಲ್ಲ.
ಸೊ ನಿಮ್ಗೆ ಬ್ಯಾಂಗ್ಳೂರ್ಗೆ ಬರ್ಬೇಕಂತ ಏನಿಲ್ಲ, ನಿಯರ್ ಬೈ ಬ್ರಾಂಚಸ್ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ.
ಓಕೆ, ಆಲ್ರೆಡಿ ಎಂಬ್ರಾಯ್ಡಿಂಗ್ ಗೊತ್ತಿರೋರು ಮೆಷಿನ್ ಮಾತ್ರ ನಿಮಗೆ ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀರಾ?
ಹೌದು, ಎಲ್ಲಿಗೆ ಆಗ್ಲಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫ್ರೀ ಇರುತ್ತೆ, ಟ್ರೈನಿಂಗ್ free ಇರುತ್ತೆ, ಒನ್ ಇಯರ್ ವಾರಂಟಿ ಕೂಡ ಕೊಡ್ತಾ ಇದೀವಿ.
Okay okay, ಒನ್ ಇಯರ್ ವಾರಂಟಿ ಇರುತ್ತೆ.
ಹಾ, ಇಲ್ಲಿಗೆ ಅಲ್ಲಿಗೆ ವರ್ಕ್ ಮಾಡಕ್ ಆಗಲ್ಲ, ನನ್ಗೆ ದೂರ ಆಗುತ್ತೆ, ನಾನ್ ಕಲ್ತ್ಕೋಬೇಕು ಅಂತ ಕ್ಲಿಯರ್ ಆಗಿ ಇನ್ನ ಕಲ್ತ್ಕೋಬೇಕು ಅನ್ನೋರು ಇಲ್ಲಿಗೆ ಬಂದು ವರ್ಕ್ ಮಾಡಿ ಟ್ರೈನಿಂಗ್ ತಗೋಬಹುದು.
ಓಕೆ ಓಕೆ,
ಸೊ ಇಲ್ಲಿಗೆ ಬಂದ್ರೆ ನಿಮ್ಗೆ ಸೆವೆನ್ ಡೇಸ್ ಇರುತ್ತೆ. ಸೊ ಹಂಗಾಗಿ ಆರಾಮಾಗಿ ಮಷಿನ್ ಅವ್ರಿಗೆ ಅಂತ ಬಿಟ್ಟಿರ್ತೀವಿ.
ಸೆವೆನ್ ಡೇಸ್.
ಸೊ ಹಂಗಾಗಿ ಅವ್ರು ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೋಬಹುದು ಇಲ್ಲಿ.
ಹ್ಮ್ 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 ಕ್ಲಿಯರ್ ಮಾಡ್ಕೋಬಹುದು ಡೌಟ್ಸ್ ಎಲ್ಲ.
ಹಾ,
ಸೆವೆನ್ ಡೇಸ್ ಅಲ್ಲಿ ಆರಾಮಾಗಿ ನೀವು ನೀಟಾಗಿ ಟ್ರೈನಿಂಗ್ ಕೊಡ್ತೀರಾ ಅವ್ರಿಗೆ.
ಹೌದೌದು.
ಓಕೆ, ಇದೆಲ್ಲ ನೀಡಲ್ಸಾ?
ಹಾ, ಇದೆಲ್ಲ ನೀಡಲ್ಸ್.
ಓಕೆ, ಎಲ್ಲದಕ್ಕೂ ಟ್ವೆಲ್ ಟ್ವೆಲ್ ನೀಡಲ್ಸ್ ಬರತ್ತಂತೆ.
ಅದು ಮೆಟೀರಿಯಲ್ಸ್ ಟ್ವೆಲ್ ನೀಡಲ್ಸ್ ಬರುತ್ತೆ.
ಓಕೆ, ಸೊ ನೋಡಿ ಫುಲ್ ಮಷಿನ್ ಈ ತರ ಬರುತ್ತೆ.
ಹಾ,
ಸೊ ಮಷಿನ್ಗೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಎಲ್ಲ ನಿಮ್ಮ ಹತ್ರನೇ ಸಿಗತ್ತಾ?
ಹೌದು ಮ್ಯಾಮ್, ಇದೆಲ್ಲ ನಾವು ನಿಮ್ಮ ಮಿಷಿನ್ ಜೊತೆ ಕಾಂಪ್ಲಿಮೆಂಟರಿ ಆಗಿ ಕೊಡ್ತೀವಿ, ಓಕೆನಾ? ನಿಮ್ಗೆ ಲೋಗೋ ಸೆಟ್ ಆಗಿರ್ಬೋದು, ಫೈವ್ ಲೋಗೋ ಸೆಟ್ ಬರುತ್ತೆ ಮ್ಯಾಮ್.
ಓಕೆ, ಹಾ, ಓಕೆ ಓಕೆ, ಹ್ಮ್ ಹ್ಮ್
ನಿಮ್ಗೆ ಸಿಕ್ಸ್ ಕ್ಯಾಟ್ಲಾಗ್ಸ್ ಬುಕ್ ಬರುತ್ತೆ, ನಿಮಗೆ ಫೋರ್ ಜರಿ ಬರುತ್ತೆ, ಥ್ರೆಡ್ಸ್ ಬರುತ್ತೆ, ಫೈವ್ ಮಿರರ್ ಶೀಟ್ ಬರುತ್ತೆ.
ಇದು ಮಿರರ್ ಶೀಟು.
ಹೌದು ಮ್ಯಾಮ್, ಮಿರರ್ ಶೀಟ್ ಇಲ್ಲಿ ನೋಡಿ, ನೀವು ತೋರಿಸಿದ್ದಾರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಮಿರರ್ ವರ್ಕ್ ಮಾಡಿದೀವಿ ನಾವಿಲ್ಲಿ, ಓಕೆನಾ?
ಓಕೆ
ಈ ತರ ಎಲ್ಲ.
ಓಕೆ, ಸೊ ಈ ತರ ಮಿರರ್ಸ್ ಅಂದ್ರೆ ಶೇಪ್ಸ್ ಸಿಗತ್ತಾ?
ಹೌದು ಮ್ಯಾಮ್, ಈ ತರ ಹಾಕೊಳ್ಳೋಕೆ ಶೇಪ್ ಸಿಗುತ್ತೆ ಮ್ಯಾಮ್. ಇಲ್ಲಿ ಡೈಮಂಡ್ ಶೇಪ್ ಆಗಿರ್ಬೋದು, ರೌಂಡ್ ಶೇಪ್ ಆಗಿರ್ಬೋದು, ಇದ್ರಲ್ಲೂ ಕೂಡ ಸೈಜಸ್ ಇರುತ್ತೆ ಮ್ಯಾಮ್.
ಓಕೆ, ಹಾ ಹಾ ಹಾ, ಇದು ರೌಂಡ್ ಶೇಪ್ ಇದೆ.
ಹಾ, ಇದ್ರಲ್ಲೂ ಕೂಡ ಸೈಜಸ್ ಇರುತ್ತೆ.
ಹ್ಮ್ ಹ್ಮ್ ಓಕೆ
ಇಷ್ಟು ಎಂ ಎಂ ಅಂತ ನಮ್ಗೆ ಯಾವ ಎಂ ಎಂ ಅಂತ ಹೇಳಿದ್ರೆ ನಾವು ಕಳ್ಸ್ಕೊಡ್ತೀವಿ ಮ್ಯಾಮ್. ಓಕೆ, ಹೌದು ಹೌದು.
ಓಕೆ, ಅದನ್ನೆಲ್ಲ ನೀವೇ ಕಳ್ಸ್ಕೊಡ್ತೀರಾ?
ಈಗ ಇಲ್ಲ ಮ್ಯಾಮ್, ಮಿಷಿನ್ ಜೊತೆನೆ ಮಷಿನ್ ಜೊತೆನೆ ಕಾಂಪ್ಲಿಮೆಂಟರಿ ಆಗಿ ಕೊಡ್ತೀವಿ ಮ್ಯಾಮ್.
ಅಂದ್ರೆ ಇದಕ್ಕೆ ಸಪ್ರೇಟ್ ಚಾರ್ಜಸ್ ಆಗತ್ತಾ ಅಥವಾ ಮಷಿನ್ ತಗೊಂಡ್ರೆ ಫ್ರೀ ಆಗಿ? ಓಕೆ ಓಕೆ,
ಈಗ ಮಿಷಿನ್ ತಗೊಂಡೋಗಿದ್ದಾರೆ, ಹಳ್ಳಿಲಿ ಇರ್ತಾರೆ, ಓಕೆ ನಾ ಟ್ವೆಂಟಿ ಮಿನಿಟ್ಸ್ ಬ್ಯಾಕಪ್ಗೋಸ್ಕರ ನಿಮಗೆ ನಮಗೆ ಯು ಪಿ ಎಸ್ ಕೂಡ ಕೊಡ್ತೀವಿ ಮ್ಯಾಮ್.
ಹಾ ಹಾ, okay, super.
ಮತ್ತೆ ಒಂದು ಟೂಲ್ ನಿಮಗೆ ನೋಡ್ಬೋದು, ಇದು ಕ್ಯಾನ್ವಾಸ್ ರೋಲ್ ಮ್ಯಾಮ್. ನಿಮಗೆ ಒಂದು canvas roll full bundle ನಿಮಗೆ ಕೊಡ್ತೀವಿ ಮ್ಯಾಮ್.
Canvas full bundle canvas roll ಕೂಡ ಸಿಕ್ಕತ್ತೆ.
ಹೌದು ಮ್ಯಾಮ್, ಹೌದು ಮ್ಯಾಮ್.
ಓಕೆ
ಇದು ಬಾಬಿನ್ ವೈಂಡಿಂಗ್ ಮಿಷಿನ್ ಮತ್ತೆ ಬಾಬಿನ್ ಥ್ರೆಡ್ ಮ್ಯಾಮ್. ಈಗ ಕೆಲವೊಬ್ರು ಸ್ಟಿಚಿಂಗ್ ಮಿಷಿನ್ ಇರುತ್ತೆ, ಕೆಲವರು ಕಡೆ ಇಷ್ಟು ಸ್ಟಿಚಿಂಗ್ ಮಿಷಿನ್ ಇರಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಬಾಬಿನ್ ವೈಂಡ್ ಮಾಡ್ಕೊಳ್ಳೋಕೆ ನಿಮಗೆ ಬಾಬಿನ್ ವೈಂಡಿಂಗ್ ಮಿಷಿನ್ ಕೂಡ ಕೊಡ್ತೀವಿ ಮ್ಯಾಮ್ ನಾವು.
okay ಓಕೆ, ಸೂಪರ್. ಸೊ ನೋಡಿ, ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಮಷಿನ್ಗೆ ಬೇಕಾಗಿರುವಂತಹ ನಿಮ್ಗೆ ಎಂಬ್ರಾಯ್ಡಿಂಗ್ ಥ್ರೆಡ್ಸ್ ಕೂಡ ಇವ್ರ ಹತ್ರ ಸಿಗುತ್ತೆ. ಜರಿ ಥ್ರೆಡ್ಸ್ಗಳು, ಕಲರ್ಸ್ ಆಪ್ಷನ್ಸ್ ಇದೆ. ಸೊ ಎ ಟು ಝೆಡ್ ನಿಮ್ಗೆ ಮಷಿನ್ಗೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ ಪ್ರತಿಯೊಂದು ಇವ್ರ ಹತ್ರ ಸಿಗುತ್ತೆ. ಸೊ ಫ್ಯಾಬ್ರಿಕ್ ಬೇಕು ಅಂದ್ರೂ ಕೂಡ ಫ್ಯಾಬ್ರಿಕ್ ಕೂಡ ಸಿಕ್ಕತ್ತೆ. ನೋಡಿ, ಇದೆಲ್ಲ ಫುಲ್ಲು ಥ್ರೆಡ್ಸ್. ಸೊ ಸೈಜ್ ನಿಮ್ಗೆ ಚಿಕ್ಕದ್ ಬೇಕು, ದೊಡ್ಡದು ಬೇಕು, ಯಾವ ತರ ನೀವು ನೋಡ್ಕೊಂಡ್ ಬೇಕಾದ್ರೂ ಇವ್ರ ಹತ್ರ ಪರ್ಚೇಸ್ ಮಾಡ್ಕೋಬಹುದು. ಮಿಷಿನ್ಸ್ ಅಲ್ದೇನೆ ಕ್ಯಾಟ್ಲಾಗ್ ಕೂಡ ಸಿಕ್ಕತ್ತೆ.
ಆಲ್ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ ಮ್ಯಾಮ್. ಈಗ ಸ್ಯಾರೀಸ್ಗಳು, ಹೌದು ಮ್ಯಾಮ್, ಎಲ್ಲಾ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ.
ಎಲ್ಲ ಕಲರ್ಸ್. ಓಕೆ, ಸೊ ಎಲ್ಲ ಕಲರ್ಸ್ ಅವೈಲಬಲ್ ಇದೆ.
ನೀವು ನೋಡ್ಬೋದು ಅಲ್ಲಿ ಟ್ವೆಂಟಿ ರುಪೀಸ್ ಥ್ರೆಡ್ಸ್ ಮ್ಯಾಮ್ ಇದು ಟ್ವೆಂಟಿ ಟೂ.
ಓಕೆ, ಇದೆಲ್ಲ ಟ್ವೆಂಟಿ ಟೂ ರುಪೀಸ್ ಥ್ರೆಡ್, ಒಂದು roll Twenty two rupees ನೋಡಿ.
ಹೌದು ಮ್ಯಾಮ್, ಇವೆಲ್ಲ ಟ್ವೆಂಟಿ ಟೂ. ನಮ್ triple R. ಹೌದು ಮ್ಯಾಮ್, ಇದು ನಮ್ ತ್ರಿಬಲ್ ಆರ್ದೆ ಓನ್.
ನಿಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ದು.
ಹೌದು ಮ್ಯಾಮ್, ಇವೆಲ್ಲ own man furniture.
okay, own Branded ನೋಡಿ, ಇವ್ರದೇ ಓನ್ ಬ್ರ್ಯಾಂಡ್ ಇದು. ತುಂಬಾನೇ ಚೆನ್ನಾಗಿದೆ, ಬರೀ ಇಪ್ಪತ್ತ ಎರಡು ರೂಪಾಯಿ. ಸೊ ಹೊರಗಡೆ ನಿಮ್ಗೆ ಇನ್ನೂ ಜಾಸ್ತಿ ಆಗುತ್ತೆ, ಇವ್ರ ಹತ್ರನೇ ತಗೊಂಡ್ರೆ ಕಡಿಮೆ ಆಗುತ್ತೆ ನೋಡಿ. ಎಲ್ಲಾ ಕಲರ್ಸು ಆಪ್ಷನ್ಸ್ ಇದೆ, ಓನ್ಲಿ ಟ್ವೆಂಟಿ ಟೂ ರುಪೀಸು.
ಸೊ ಎ ಟು ಝೆಡ್ ನಿಮಗೆ ಮೆಟೀರಿಯಲ್ಸ್ ಇವ್ರ ಹತ್ರನೇ ಸಿಕ್ಕತ್ತೆ. ಇದೆಲ್ಲ ಏನು ಮೇಡಮ್?
ಮ್ಯಾಮ್, ಇದೆಲ್ಲ multi colours ma'am, multi colours ಅಲ್ಲಿ.
Multi colours?
ಹೌದು ಮ್ಯಾಮ್, ಮಲ್ಟಿ ಕಲರ್ಸ್ ಅಲ್ಲಿ ಹಾಕಿ ಮಾಡೋದು ಮ್ಯಾಮ್ ನಿಮ್ಗೆ.
ಓಕೆ. ಹಾಂ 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 ಓಕೆ, ತೌಸಂಡ್ ರುಪೀಸ್.
ಹಾ, ಅದು ತೌಸಂಡ್ ವರ್ಗು ನೀವೇನಾದ್ರು ಕೊರಿಯರ್ ಮಾಡ್ಕೊಂಡ್ರೆ ma'am, courier shifting charge free ಇರುತ್ತೆ ಮ್ಯಾಮ್.
ಹ್ಞೂ ಓಕೆ, ಅಂದರೆ ಮಷಿನ್ ತಗೊಂಡು ಹೋದ್ಮೇಲೆ ಮತ್ತೆ ಈ ಥರ ಏನಾದರೂ ಐಟಮ್ಸ್ ಬೇಕು ಅಂದರೆ?
ಹೌದು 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 ಈಗ ಬೇಕು ಅಂತಂದ್ರೆ ಹಳ್ಳಿಲಿ ಇರ್ತಾರೆ, ಕೆಲವೊಬ್ರು ಸಿಟಿಲಿ ಇರ್ತಾರೆ, ಇದನ್ನ ಶಾಪಿಗೆ ಬರಕ್ಕಾಗಲ್ಲ.
ಹ್ಞೂ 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 ಓಕೆ, ಹ್ಞೂ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಸೊ ಅಂತವ್ರಿಗೋಸ್ಕರ ನಾವು ಕೊರಿಯರ್ ಮಾಡ್ಕೊಂಡ್ರೆ ತೌಸಂಡ್ ಮೇಲೆ ಪರ್ಚೇಸ್ ಮಾಡಿ. ಹೌದು, ಫ್ರೀ. ಹೌದು ಮ್ಯಾಮ್, ಹೌದು.
ಓಕೆ ಓಕೆ ಮ್ಯಾಮ್. ನೋಡಿ, ಇದೆಲ್ಲ ಬೀಡ್ಸ್ಗಳು ಚೆನ್ನಾಗಿದೆ.